ಬಟ್ ನಮ್ಮ ಕಣಚೂರು ಪ್ರಸನ್ನರವರು, ರಾಜೇಂದ್ರರವರು ಎಲ್ಲರೂ ಕೂಡ ಇವತ್ತು ಈ ಸಂದರ್ಭದಲ್ಲಿ ಬಂದಿದ್ದೀವಿ. ಕಾರಣ, ನಮ್ಮ ಜಿಲ್ಲೆಯಲ್ಲಿ, ಜಿಲ್ಲೆಯ ಇತಿಹಾಸದಲ್ಲಿ ಯಾವತ್ತೂ ಕೂಡ ಈ ಥರದ ಘಟನೆಗಳು ನಡೆದಿರಲಿಲ್ಲ. ಇವತ್ತು ವಿಜಯ್ ಕುಮಾರ್ ಮತ್ತು ಅವರ ಧರ್ಮಪತ್ನಿಯವರಾದಂಥ ಪಾರ್ವತಿಯವರು ಬ್ಯಾಂಕ್ ಸರ್ಫೇಸಿ ಆ್ಯಕ್ಟಲ್ಲಿ ಅವರ ಆಸ್ತಿಯ ಹಕ್ಕನ್ನು ಕಳ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ತಹಸೀಲ್ದಾರರನ್ನು ಭೇಟಿ ಮಾಡಿ ನಮಗೆ ದಯಾಮರಣವನ್ನು ಕರುಣಿಸಬೇಕು ಅಂತೇಳಿ ತಹಸೀಲ್ದಾರ್ ಅವ್ರ ಹತ್ರ ಮನವಿ ಮಾಡ್ಕೊಂಡಿದ್ದಾರೆ. ಅದು ತುಂಬ ಅಮಾನವೀಯ ಮತ್ತು ಈ ಜಿಲ್ಲೆಗೆ ಅವಮಾನವಾಗಿರ್ತಕ್ಕಂಥ ಕೆಲಸ ಆಗಿರೋದ್ರಿಂದ ನಾವು ಅದನ್ನು ವಿರೋಧಿಸಿ ಅವರಿಗೆ ಧೈರ್ಯ ತುಂಬಬೇಕು, ಆ ಕುಟುಂಬಕ್ಕೆ ನೈತಿಕ ಸ್ಥೈರ್ಯವನ್ನು ಕೊಡಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಬಂದಿದ್ದೇವೆ. ನಾವು ಇವತ್ತು ವಿಜಯಕುಮಾರ್ ಮತ್ತು ಪಾರ್ವತಿಯವರಲ್ಲಿ ಮನವಿ ಮಾಡಿದ್ದೀವಿ, ನೀವು ಯಾವುದೇ ಕಾರಣಕ್ಕೆ ಧೃತಿಗೆಡಬಾರ್ದು. ನಾವು ನಿಮ್ಮ ಆಸ್ತಿ ಹಕ್ಕನ್ನು ಉಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಹೋರಾಟದ ಮುಖಾಂತರ, ಚಳುವಳಿಯ ಮುಖಾಂತರ ಗುರುತು ಮಾಡ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಂದಿದ್ದೀವಿ. ಅವರು ಅದನ್ನು ಅಕ್ಸೆಪ್ಟ್ ಮಾಡಬೇಕು ಅಂತೇಳಿ ನಮ್ಮ ಅಭಿಪ್ರಾಯ. ನಾವೆಲ್ಲರೂ ಇಡೀ ಜನಪರವಾಗಿ ಚಿಂತನೆ ಮಾಡ್ತಕ್ಕಂಥ ಎಲ್ಲ ಮುಖಂಡರುಗಳು ಕೂಡ ಅವ್ರ ಕುಟುಂಬದ ಜೊತೆ ಇದ್ದೀವಿ. ಅವರಿಗೆ ಯಾವ ಥರದ ಸಹಾಯ ಮಾಡಬೇಕು ಅದನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮುಖಾಂತರ ನಮ್ಮನ್ನು ಆಡಳಿತ ಮಾಡ್ತಿರ್ತಕ್ಕಂಥ ಕೇಂದ್ರ ಸರ್ಕಾರ.